ಫಸ್ಟ್ ಆಫ್ ಆಲ್ ಇವರಿಗೆ ಹಿಂದೂ ಮತ್ತು ಹಿಂದುತ್ವ ಅನ್ನೋದ್ರ ಡಿಫ್ರೆನ್ಸ್ ಗೊತ್ತಿಲ್ಲ ಅನ್ಸುತ್ತೆ. ಯಾಕಂದ್ರೆ ನಾನು ಒಂದು ಮಾತು ಹೇಳ್ತೀನಿ, ಹಿಂದೂಗಳು ಭಯಂಕರವಾದ ಸಹಿಷ್ಣುಗಳು, ಎಲ್ಲರನ್ನು ಒಪ್ಕೊಳ್ತಾರೆ, ಎಲ್ಲರನ್ನು ಸ್ವೀಕರಿಸ್ತಾರೆ, ಎಲ್ಲ ಜಾತಿ ಧರ್ಮ ಜನಾಂಗದವರಿಗೆ ಒಳ್ಳೇದಾಗಿ ಅವರು ಅಷ್ಟು ಚೆನ್ನಾಗಿರೋದಕ್ಕೆ ಇಲ್ಲಿ ಇಷ್ಟು ಮಸೀದಿಗಳು, ಇಗರ್ಜಿಗಳು, ಮಿನಾರಗಳೆಲ್ಲ ಇರೋದು, ಬೀದಿ ಬೀದಿಗಳಲ್ಲಿ ಮಸೀದಿಗಳೆಲ್ಲ ಇರೋದು.
ಇಲ್ಲ ಇಲ್ಲ, ಮಸ್ಜಿದು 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 ಮದ್ರಾಸಾಗೆ ಹೋಗ್ಬಾರ್ದು.
ವೆಯ್ಟ್ ವೆಯ್ಟ್ ವೆಯ್ಟ್
ಇಲ್ಲ ಇಲ್ಲ, ತಪ್ಪು ತಪ್ಪು. ಮಸ್ಜಿದ್ ಮದ್ರಾಸಾಗೆ ಹೋಗ್ಬಾರ್ದು.
ವೆಯ್ಟ್
ಮಸ್ಜಿದ್ ಮದ್ರಾಸ ಕಾಂಗ್ರೆಸ್ ಕಟ್ಟಿಲ್ಲ, ದೇವ್ರ ಮನೆ ಅದು. ದೇವ್ರ ಮನೆಗೆ ನೀವು ಹೋಗ್ಬಾರ್ದು ಮೇಡಮ್, ದಯವಿಟ್ಟು ನೀವು ದೇವ್ರ ಮನೆಗೆ ಹೋಗ್ಬಾರ್ದು.
ಆ ದೇವ್ ಅದೇ ಅದನ್ನೇ ಹೇಳಿ, ಆ ದೇವರ ವೆಯ್ಟ್ ವೆಯ್ಟ್ ಅಲ್ಲ, ನಾನು ಆನ್ಸರ್ ಮಾಡ್ಬೇಕಾ?
ಮಸ್ಜಿದ್ ಮದ್ರಾಸಾಗೆ ನೀವು ಶೂಟ್ ಮಾಡಬೇಡಿ. ನಾನು ಕ್ವಶನ್ ಹೇಳಿದ್ದು ನಿಮ್ಗೆ, ಆರ್ ಎಸ್ ನಿಮ್ ರಾಹುಲ್ ಗಾಂಧಿ ಎಲ್ಲಾ ಭಾಷೆನಲ್ಲಿ ಆರ್ ಎಸ್ ಎಸ್ ವಿರೋಧ ಮಾಡ್ತಾನೆ.
ಅದನ್ನೇ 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 ಒಂದ್ ನಿಮಿಷ ಒಂದ್ ನಿಮಿಷ
ಇವಾಗ ನೀವು ಈ ಸಿ ಪಿ ಯೋಗೇಶ್ವರ್ಗೆ ಯಾಕೆ ಸೀಟ್ ಕೊಟ್ರು? ಅವರು ಆರ್ ಎಸ್ ಎಸ್ ಮುಖಂಡ ಅಲ್ಲ. ಮತ್ತೆ ಎರಡನೇ ಕ್ವಶನ್, ಟಿಪ್ಪು ಸುಲ್ತಾನ್ಗೆ ಶ್ರೀರಂಗಪಟ್ಟಣದಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಯಾಕೆ ಹಾಕಿದ್ದೀರಾ? ಎರಡು ಕ್ವಶನ್ ನೀವು ಕೊಡಿ. ಮಸ್ಜಿದ್ ಮದ್ರಾಸ ಹೋಗ್ಬೇಡಿ.
ವೇಟ್ ಮ್ಯಾನ್, ಮೂರ್ ನಾಲ್ಕು ಬಾರಿ ಸೇಮ್ ಪ್ರಶ್ನೆ ಕೇಳ್ತಾ ಇದ್ದಾರೆ, ಮತ್ತೆ ಹೇಳ್ತಾ ಇದ್ದೀನಿ, ಅದನ್ನೇ ಹೇಳಿದ್ದು ನಾನು ಹೇಳಿದ್ನಲ್ಲ, ಮೆಜಾರಿಟಿ ಹಿಂದೂಗಳೇನಿದ್ದಾರೆ ಅತ್ಯಂತ ಸಹಿಷ್ಣುಗಳು, ಎಲ್ಲರಿಗಿಂತ ಜಾಸ್ತಿ ಸಹಿಷ್ಣುಗಳು ಅವರು.
ಬಸ್ ಬಸ್
ಇದು ನಾನು ಪಬ್ಲಿಕಲ್ಲಿ ಎಷ್ಟು ಜನ ಇದ್ರೂ ಹೇಳ್ತೀನಿ, ಧೈರ್ಯದಿಂದ ಹೇಳ್ತೀನಿ, ಎಲ್ಲರಿಗಿಂತ ಉಳಿದ ಕಮ್ಯುನಿಟಿಗಳಿಗಿಂತ ಜಾಸ್ತಿ ಸಹಿಷ್ಣುಗಳು ಅವರು. ಅದು ಕಂಪೇರ್ ಇಂಟರ್ನ್ಯಾಷನಲ್ ನಾವು ವಿಚಾರಗಳೆಲ್ಲ ನೋಡುವಾಗ ಗಮನಿಸುವಾಗ ನಮ್ಗೆ ಗೊತ್ತಾಗ್ತದೆ. ನೀವು ಹೇಳ್ತಾ ಇರುವಂಥದ್ದು ಹಿಂದುತ್ವದ ವಿಚಾರ, ಅಂದರೆ ಆ ಹಿಂದೂ ಅದನ್ನು ಬಳಸ್ಕೊಂಡು ವಿಭಜನಾತ್ಮಕ ರಾಜಕಾರಣ ಮಾಡುವವರು ವಿಚಾರ. ಅದೊಂದು ಸಣ್ಣ ಪರ್ ಪರ್ಸೆಂಟೇಜ್ ಇರೋದು, ಆದರೆ ಕೇಡಿಗರಿಗೆ ಶಕ್ತಿ ಜಾಸ್ತಿ ಅನ್ನೋ ರೀತಿಯಲ್ಲಿ ಅವರಿದ್ದಾರೆ. ಆ ಕಾರಣದಿಂದಾಗಿ ಯಾವುದೇ ಒಂದು ಸಂಘಟನೆಯಲ್ಲಿ ಇದ್ದಾರೆ ಇದ್ರು ಅನ್ನೋ ಕಾರಣಕ್ಕೆ ಬಹಿಷ್ಕಾರ ಹಾಕುವಂತಹ ಪರಿಸ್ಥಿತಿ ಭಾರತದಲ್ಲಿ ಇಲ್ಲ, ಗೊತ್ತಾಯ್ತಾ? ಅದು ಒಂದು ರೀಸನ್ ಇಟ್ಕೊಂಡು ಬಹಿಷ್ಕಾರ ಅದನ್ನು ಇಟ್ಕೊಂಡು ಇವಾಗ ಆರ್ ಎಸ್ ಎಸ್ ಆಗಿರಲಿ ಅಥವಾ ಇನ್ನೊಂದು ಆಗಿರಲಿ ಯಾವುದೇ ಆಗಿರಲಿ, ಅದನ್ನು ಇಟ್ಕೊಂಡು ಅವ್ರು ಹೇಗೆ ಬಾಳಿದ್ದಾರೆ, ಹೇಗೆ ಜನರಿಗೆ ಹೇಗೆ ವರ್ತಿಸಿದ್ದಾರೆ, ಅವರ ನಡವಳಿಕೆಗಳು ಹೇಗಿದವು, ಅದು ಮ್ಯಾಟ್ರ್ ಆಗುತ್ತೆ. ಯೋಗೇಶ್ವರ್ ಹಂಗೇನಾದರೂ ಮಾಡಿದಾರಾ? ಮಾಡಿದಾರಾ?
ಇವಾಗ ಗಾಂಧೀಜಿಗೆ ಹತ್ಯೆ, ಗಾಂಧೀಜಿಗೆ ಮರ್ಡರ್ ಮಾಡಿದ್ದು ಆರ್ ಎಸ್ ಎಸ್ ಅವರ. ಇವಾಗ C P Yogeshwar R S S madam ಹೇಳ್ತಾ ಇದಾರೆ ಆರ್ ಎಸ್ ಎಸ್ ಯಾರು ಇಲ್ಲ, ಗಲಾಟೆ ಮಾಡಲ್ಲ ಇದು ಅಂತ. ಇವಾಗ ಆಲ್ರೆಡಿ ಇದೆ ಅಲ್ಲ ನಮ್ಮ ಹತ್ರ ಪ್ರೂಫ್, ಮೊಬೈಲ್ ತೋರಿಸ್ತೀವಿ.
ಹಂಗೆ ಹಂಗೆ ನಾನು ಹೇಳಿರೋ ಮಾತನ್ನ ತಿರುಚಬೇಡಿ,
ಇವಾಗ ಚನ್ನಪಟ್ಟಣನಲ್ಲಿ ಚನ್ನ ಚನ್ನಪಟ್ಟಣನಲ್ಲಿ ಆರ್ ಎಸ್ ಎಸ್ ಎಲ್ಲೋ ಆಚೆ ಕಡೆ ಮಾಡ್ತಾ ಇದ್ರು ಟ್ರೈನಿಂಗು. ಸಿ ಪಿ ಯೋಗೇಶ್ವರೇ ಕಾರಣ. ರೋಡ್ ಮೇಲೆ ಎಲ್ಲ ತಗೊಂಡ್ಬಂದಿದ್ದು ಆರ್ ಎಸ್ ಎಸ್ ಅವ್ರದೇ. R S S C P Yogeshwar ಕಂದಾಗೆ ಅವರೇ ಕಾರಣ, ಅವರೇ ಹೇಳಿ.
ಆಯ್ತಾ? ನಿಮ್ಮ ಕಳಕಳಿಗಳೇನಿದಾವೆ, ಕಾಂಗ್ರೆಸ್ ಎಲ್ಲ ಜನರ ಒಳಿತನ ನೋಡ್ಕೊಂಡು ಬಾಳ್ತಾ ಇದೆ ಅಲ್ಲ. ಸೊ ಕಾಂಗ್ರೆಸ್ ಗೆಲ್ಲೋದಕ್ಕೆ ಕಾಂಗ್ರೆಸ್ ಕಾಂಗ್ರೆಸ್ ಗೆಲ್ಲೋದಕ್ಕೆ ಏನು ಎಲೆಕ್ಟೋರಲ್ ಪಾಲಿಟಿಕ್ಸ್ನಲ್ಲಿ ಎಲೆಕ್ಟೋರಲ್ ಪಾಲಿಟಿಕ್ಸ್ನಲ್ಲಿ ಕಾಂಗ್ರೆಸ್
ಎಲ್ಲರಿಗೆ ಬಾಡ್ತಾ ಇದಾರೆ ಅದು ಅದೇ ಅದೇ ಕರೆಕ್ಟ್ ಹೇಳ್ತಾ ಇದಾರೆ ಮೇಡಮ್. ಎಲ್ಲರಿಗೆ ಬಾಡ್ತಾ ಇದ್ದಾರೆ ಆರ್ ಎಸ್ ಎಸ್, ಬಜರಂಗ್ ದಳ, ವಿಶ್ವ ಬಂದು ಎಲ್ಲರಿಗೆ ಬಾಡ್ತಾ ಇದಾರೆ ಸರ್. ಆದ್ರೆ ಹೇಳ್ಬೇಕಲ್ಲ, ಮುಸಲ್ಮಾನ್ಗೆ ಮಾಬ್ ಲಿಂಚಿಂಗ್ ಆಗ್ತಾ ಇದೆ, ಅದು ಯಾಕೆ ಆಗ್ತಾ ಇದೆ? ಎಲ್ಲರಿಗೆ ಬಾರ್ತಾ ಇದಾರೆ, ಮೇಡಮ್ ಹೇಳ್ತಾ ಇದಾರಲ್ಲ, ಕರೆಕ್ಟ್ ಹೇಳ್ತಾ ಇರೋದು ಮೇಡಮ್.
ಕಾಂಗ್ರೆಸ್ ಕಾಂಗ್ರೆಸ್ನ ತತ್ವ ಸಿದ್ಧಾಂತ ತುಂಬಾ ಸ್ಟ್ರಾಂಗ್ ಆಗಿದೆ. ಕಾಂಗ್ರೆಸ್ ಗೆಲ್ಲೋದಕ್ಕೆ ಏನು ಸ್ಟ್ರಾಟಜಿ ಮಾಡಬೇಕು ಅದನ್ನ ಮಾಡಿದೆ. ಅದು ಎಲ್ಲ ಬೇರೆ ಬೇರೆ ಇರುತ್ತೆ, ಗೊತ್ತಾಯ್ತಾ? ಸಂಘಟನೆ ಬೇರೆ, ಎಲ್ಲ ಎಲ್ಲ ಒಂದು ಕವಲ ಇರುತ್ತೆ, ಡಿವಿಷನ್ ಇರುತ್ತೆ ಒಂದು ಪಕ್ಷ ಅಂದಮೇಲೆ. ಇದು ಚುನಾವಣೆ, ಎಲೆಕ್ಟೋರಲ್ ಪಾಲಿಟಿಕ್ಸ್ನಲ್ಲಿ ಯಾವ ಕ್ಯಾಂಡಿಡೇಟನ್ನು ಹಾಕಿ ಹೇಗೆ ವಿನ್ ಮಾಡಬೇಕು ಅನ್ನೋದು ನಮ್ಮ ಅಧ್ಯಕ್ಷರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತು, ತುಂಬಾ ಚೆನ್ನಾಗಿ ಗೊತ್ತು.
ನೀವು ಇವಾಗ ಒಪ್ಕೊಂಡ್ಬಿಟ್ರು madam, C P Yogeshwar R S S candidate ಬಿಟ್ರೆ ಬೇರೆ ಯಾರು ಇಲ್ಲ ಚನ್ನಪಟ್ಟಣದಲ್ಲಿ ಅಂತ ಮೇಡಮ್ ಕ್ವಶನ್ ಅವರೇ ಕ್ಲಿಯರ್ ಆಗ್ಬಿಟ್ಟಿದಾರಲ್ಲ ಇವಾಗ.
ಯಾರು ಬೇಕಾದರೂ ಸಿಗ್ತಾರೆ, ಎಲ್ಲ ಸಿಗ್ತಾರೆ. ಹೆಲೋ, ಆದರೆ ನಮ್ಮ ಅಧ್ಯಕ್ಷರು ಇಲ್ಲಿ ಇರುವಂಥ ಕಾರ್ಯಕರ್ತ ಅವ್ರಿಗೆ ಅವ್ರ ತಮ್ಮನನ್ನು ಕರ್ಕೊಂಡು ಬರ್ಬೋದಾಗಿತ್ತು, ಡಿ ಕೆ ಸುರೇಶ್ ಅವ್ರನ್ನ ಹಾಕ್ಬೋದಾಗಿತ್ತು. ಆದರೆ ಜನರಿಗೆ, ಜನರ ಕೈಗೆ ಸಿಗುವಂತಹ ಕಾರ್ಯಕರ್ತ ಸಿಗಲಿ ಅನ್ನುವ ಕಾರಣಕ್ಕೋಸ್ಕರ ಸಿ ಪಿ ಯೋಗೇಶ್ವರ್ಗೆ ಕೊಟ್ಟಿದ್ದಾರೆ. ಅದು ಪಕ್ಷ ನಾಡ್ದು ನಾಡ್ದು ಎಲೆಕ್ಷನ್ ಅಲ್ಲಿ ನಾಡ್ದು ಅದು ತೀರ್ಮಾನ ಆಗುತ್ತೆ. ನಾಡ್ದು ಚುನಾವಣಾ ಫಲಿತಾಂಶ ಬರೋ ದಿವಸ ಎಲ್ಲ ತೀರ್ಮಾನ ಆಗುತ್ತೆ. ಜನರೇ ಅಂತಿಮ ಪ್ರಭುಗಳು.
ಇಶಾ ಇಂಟೀರಿಯರ್ ಹಾಸನ, ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.